ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ಯಾವೂರು ಬರುತ್ತೆ ಸರ್?
ಬೇವಳ್ಳಿ, ಕಸ್ಬಾ ಹೋಬಳಿ, ಮುಳಬಾಗಿಲು ತಾಲೂಕು.
ಜಿಲ್ಲೆ?
ಕೋಲಾರ ಜಿಲ್ಲೆ.
ಏನೇನು ಬೆಳೆ ಮಾಡ್ತೀರಾ?
ಟೊಮೊಟೊ ಜಾಸ್ತಿ ಮಾಡ್ತೀವಿ, ಮತ್ತು ಹೂಕೋಸು,
ಹ್ಞೂ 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 ಹ್ಞೂ
ಸೌತೆಕಾಯಿ, ಈ ಥರ ಬೆಳೆಗಳು ಮಾಡ್ತೀವಿ ಸರ್.
ಓಕೆ. ಎಷ್ಟು ಎಕರೆ ಮಾಡ್ತೀರಾ?
ಸರ್, ಒಂದು 2 ಎಕರೆ ಮಾಡ್ತೀವಿ, ಒಂದು 4-5 ಎಕರೆ ಸೀಸನ್ ಟೊಮೊಟೊ ಮಾಡ್ತೀವಿ, ಅಷ್ಟು ಮಾತ್ರ ಮಾಡ್ತೀವಿ.
ಹ್ಞೂ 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 ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ?
ಹ್ಞೂ. ಹಾಂ,
ಕಾರಣ ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಬೇರೆ ಬೆಳೆಗಳು ಮಾಡ್ಬೋದು, ಬಟ್ ನಮಗೆ ಟೊಮೊಟೊ ಮಾರ್ಕೆಟ್ ಹತ್ರ ಐತೆ, ಹತ್ರ ಇರೋದ್ರಿಂದ ಟೊಮಾಟೊ ಮಾಡ್ತಾಯಿದ್ದೀವಿ.
ಹ್ಞೂ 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 ಅಲ್ಲ, ಸುಮಾರು ಜನ ಈ ತಿಂಗಳಲ್ಲಿ ಸೀಸನ್ ಅಂತ ಟೊಮೆಟೊ ಮಾಡ್ತಿದ್ದಾರೆ.
ಹಾಂ,
ಮೇ ಬಿ ಸರಕು ಏನಾದರೂ ಜಾಸ್ತಿ ಆಗಿ ರೇಟುಗಳು ಕಡಿಮೆ ಆದರೆ ಏನು ಹೆಂಗೆ?
ನಾವು ರೇಟ್ಗಳ ಬಗ್ಗೆ ಯಾರೂ ಹೇಳೋಕ್ಕಾಗಲ್ಲ, ಬಂದಿರೋದು ಬರ್ತದೆ, ಯಾರು ರೇಟ್ ನೋಡಿ ಬೆಲೆ ಮಾಡೋಕ್ಕಾಗಲ್ಲ, ರೇಟ್ ಬಂದಾಗ ಬೆಲೆ ಮಾಡೋಕ್ಕಾಗ್ತದ, ಆ ಥರ ಮಾಡ್ತಾ ಇರ್ಬೇಕು ಬೆಲೆಗಳು.
ಹ್ಞೂ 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 ಟೋಟಲ್ ಎಷ್ಟು ಎಕರೆ ಮಾಡಿಸ್ತೀರಾ ಸರ್?
ನಾವು ಟೋಟಲ್ ನಮ್ಮದೊಂದು 10 ಎಕರೆ ಐತೆ.
ಓಕೆ.
ಸೌತೆಕಾಯಿ ಒಂದು 2 ಎಕರೆ ಹಾಕಿದ್ದೀವಿ, ಟೊಮೊಟೊ ಒಂದು 2 ಎಕರೆ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಇದು ಒಕ್ಕಲ್ ಸೀಡು ಬಂದು ಚೈತನ್ಯ ಅಂತ ತಳಿ ಚೆನ್ನಾಗೈತೆ ನಮ್ಮದು, ಬಟ್ ನರ್ಸರಿನೂ ಐತೆ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ನಾರುಗಳು, ಇಷ್ಟು ಮಾತ್ರ.
ತಳಿ. ಹಾಂ ಹಾಂ ಹ್ಞೂ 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 ಸರ್, ನೀರಾವರಿಯಲ್ಲಿ ಯಾವ ಥರ ಮಾಡ್ತೀರಾ?
ನೀರಾವರಿ ಎಲ್ಲ ಡ್ರಿಪ್ ಸಿಸ್ಟಮ್ಮು,
ಅಲ್ಲ, ಬೋರ್ವೆಲ್ಲ ಬಾವಿನ?
ಬೋರ್ವೆಲ್ಲು, ಹಾಂ, ಮತ್ತು
ಓಕೆ.
ಕೃಷಿ ಹೊಂಡ.
ಕೃಷಿ ಹೊಂಡ ಐತೆ.
ಕೃಷಿ ಹೊಂಡ ಇದೆಯಾ?
ಹಾಂ
ಹಾಂ ಹಾಂ ಹಾಂ ಸರಿ.
ಅದು ಫಿಲ್ಟ್ರ್ ಮಾಡಿ ಮಾರ್ತೀವಿ.
ಹಾಂ ಸರ್, ಇಲ್ಲಿ. ಓಕೆ ಸರ್, ಇದು ನಾಟಿ ಮಾಡೋಕ್ಕೆ ಮುಂಚೆ ಟೊಮೆಟೊ ಬೆಳೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಹಾಂ, ತಿಪ್ಪೆ ಗೊಬ್ಬರ ಎಕರೆಗೆ ಒಂದು 5 ಲೋಡ್ ಹಾಕ್ತೀವಿ.
ಎಷ್ಟು ಲೋಡ್ ಹಾಕ್ತೀರಾ ಎಕರೆಗೆ? 5 ಲೋಡ್ ಹಾಕ್ತೀರಾ?
ಹಾಂ
ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಏನಾದರೂ?
ಹ್ಞೂ, ಅವೆಲ್ಲ ಹಾಕ್ತೀವಿ. ಅವೆಲ್ಲ ಒಂದು 20 ಮೂಟೆ DAP, ಬೇವಿನ ಹಿಂಡಿ ಇವೆಲ್ಲ ಮಿಕ್ಸ್ ಮಾಡಿ ಒಂದು 20 ಮೂಟೆ ಪೊಟ್ಯಾಶು, ಗ್ರ್ಯಾನ್ಯುವಲ್ಸು ಎಲ್ಲ ಒಂದು 20 ಮೂಟೆ ಹಾಕ್ತೀವಿ.
ಹ್ಞೂ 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 ಸರ್, ಇಷ್ಟು ಇವತ್ತಿಗೆ ಕರೆಕ್ಟಾಗಿ 45 ಆಗಿದೆ ಅಲ್ವಾ?
ಹ್ಞೂ, 45 ದಿನ ಆಗಿದೆ.
ನಾವು ನಾಟಿ ಮಾಡಿದ್ಮೇಲೆ ಏನೋ ಯಾವ ಥರ ಡ್ರಿಪ್ ಗೊಬ್ಬರ ಕೊಟ್ಟಿದ್ದೀರಾ?
ನಾವು ಫಸ್ಟು CN ಕೊಡ್ತೀವಿ, ಮತ್ತು 19 ಅಲ್ಲು, 1261, ಮತ್ತು 13 14 13 ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಕೊಟ್ಕೊಂಡು ಹೋಗ್ತೀವಿ.
ಹ್ಞೂ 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 ಓಕೆ ಓಕೆ.
ಬಟ್ ಜಾಸ್ತಿ ಅಂದರೆ ವೆಲಾಗ್ರಾ ಯೂಸ್ ಮಾಡ್ತೀವಿ.
ಹೊಲಗ ರೀಸನ್ ಸರ್?
ಹಾಂ, ರಿಸಲ್ಟ್ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿದೆ.
ಹಾಂ ಹ್ಞೂ, ರೇಟ್ಗಳು ಜಾಸ್ತಿ.
ಸ್ವಲ್ಪ ರೇಟುಗಳು ಜಾಸ್ತಿ ಅಂತ ಹೇಳ್ತಾರೆ.
ವಿವೋ, ಕೆಂಡಲ್ ರೂಟು, ಆಕ್ಟಿವ್, ಹೈಡ್ರೋ ಪ್ಲಸ್ ಎಲ್ಲ ಈ ಥರ
ಹ್ಞೂ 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 ಸರ್, ನೀವು ಕೆಂಡಲ್ ಪ್ಲಸ್ ಎಲ್ಲ ಯೂಸ್ ಮಾಡಿದ್ರಾ?
ಇದು ಮಾಡ್ತೀವಿ. ಚೆನ್ನಾಗಿ ಹ್ಞೂ, ಮಾಡಿದ್ದೀವಿ.
ಓಕೆ, ಹೆಂಗಿದೆ ರಿಸಲ್ಟು?
ರಿಸಲ್ಟು ಚೆನ್ನಾಗಿದೆ, ಪರವಾಗಿಲ್ಲ.
ಓಕೆ ಸರ್, ಮತ್ತು ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು ಕೀಟಗಳ ಬಗ್ಗೆ ತಿಳಿಸಿ ಸರ್.
ಹ್ಞೂ ಹ್ಞೂ, ವೈರಸ್ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ
ನಾವು ಇದಕ್ಕೆ ಕ್ಲಾಸ್ಟೋ, ಅಸ್ಟಮೋಪ್ರೈಡು ಈ ಥರ ಎಕ್ಸ್ಪೋನಸ್ಸು, AG part ವೈರಸ್ಗೆ ಅಸ್ಟಮೋಪ್ರೈಡು, ಟಾಟಾ ಸರ್ಪ್ಲಸ್ಸು, ಮ್ಯಾಕ್ಸ್ ಪ್ರೋ, SN plus ಇವೆಲ್ಲ ಬೇತಮಂಗಲ ಗುಪ್ತಾ ಹತ್ರ, ಪ್ರಭಾಕರನ್ನ ಹತ್ರ ಸಿಗ್ತವೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಔಷಧಿಗಳು, ಅಲ್ಲಿ ತಗೋಬೋದು.
ಹ್ಞೂ ಹ್ಞೂ ಸರ್, ಇದು ಚೈತನ್ಯ ಬೇರೆ ಯಾರೋ ರೆಫರ್ ಮಾಡಿದ್ರಾ ಅಥವಾ ನೀವೇ?
ಇಲ್ಲ, ನಾವು ಫಸ್ಟ್ ಈ ವಕ್ಕಲ್ ಸೀಡ್ ಅವ್ರದ್ದು ಚೆಂಡು ಹೂ ಉಣಿದ್ವಿ.
ಓಕೆ.
ನಾವೇ ಈ ಮುಲ್ಬಾಲ್ ತಾಲೂಕಲ್ಲಿ ಫಸ್ಟ್ ಉಣಿದ್ದು.
ಯಾವ ಸರ್ ತಳಿ ಯಾವುದು?
ಇದು ಎಲ್ಲೋ ಟಾಲ್.
ಎಲ್ಲ ಟಾಲು.
ಹ್ಞೂ.
ಸೊ ಅದೇ ಕಂಪ್ನಿದು ಈಗ ಚೈತನ್ಯ ಮಾಡಿದ್ದೀರಾ?
ಹ್ಞೂ, ಚೈತನ್ಯನೂ ಮಾಡಿದ್ವಿ.
ಹೆಂಗೆ ಅನಿಸಿದೆ ನಿಮಗೆ ತಳಿ ವೆರೈಟಿ?
ಅದು ಪರವಾಗಿಲ್ಲ, 100% ರಿಸಲ್ಟ್ ಇದೆ.
ಹ್ಞೂ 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 ಸೊ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ಬೋದು?
ಚೆನ್ನಾಗಿದೆ ಬೆಳೆ. ಹ್ಞೂ, ಸಜೆಸ್ಟ್ ಮಾಡ್ಬೋದು.
ಚೈತನ್ಯ ತಳಿ ಚೆನ್ನಾಗಿದೆ, ಮಾಡ್ಬೋದು.
ಚೆನ್ನಾಗಿದೆ, ಮಾಡ್ಬೋದು.
ಕ್ರಾಪೆಲ್ಲ ಹೆಂಗಿದೆ ಸರ್, ಪರವಾಗಿಲ್ಲ?
ಕ್ರಾಪ್ ಎಲ್ಲ ಚೆನ್ನಾಗಿದೆ, ನೀವು ನೋಡ್ಬೋದು.
ಓಕೆ ಸರ್, ಫ್ಲವರಿಂಗ್ ಮತ್ತು ಫ್ರೂಟ್ ಸೆಟ್ಟಿಂಗ್ ಎಲ್ಲ ಸ್ವಲ್ಪ ತೋರಿಸ್ತಾರಾ, ಯಾವ ಥರ ಹೆಂಗಿದೆ ಅಂತ?
ಓಕೆ. ಹಾಂ, ನೋಡಿ ಚೆನ್ನಾಗೈತೆ.
ಇವತ್ತಿಗೆ ಸರಿಯಾಗಿ 45 ದಿನ ಆಗಿದೆ.
ಹಾಂ, 45 ದಿನ ಆಗಿದೆ.
ಓಕೆ
ಈ ಕಡೆ ಕೊಂಡೋಗಲ್ಲ ಸೆಟ್ಟಿಂಗ್ ಇದೇ ತೋಟ. ಇನ್ನು ಮುಂದೆ ಹೋಗಿ ಅಲ್ಲಿದೆ ನೋಡಿ ಅಲ್ಲೇ.
ಸರ್, ನಿಮ್ಮ ಕ್ರಾಪು ಈ ಥರ ಚೆನ್ನಾಗಿ ಬಂದಿದೆ, ಯಾವ ಥರ ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ದೀರಾ?
ಹಾಂ, ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಯೂಸ್ ಮಾಡ್ತೀವಿ.
ಯಾವ್ದಾದ್ರು ಕೊಟ್ಟಿದ್ದೀರಾ?
ಅದು SN plus,
Okay
MC set, hydro plus ಎಲ್ಲೋ, ಮತ್ತು ಬೆನಿಫಿಟ್ PZ, ಮ್ಯಾಕ್ಸ್ ಪ್ರೋ, ಈ ಥರ ಯೂಸ್ ಮಾಡ್ತೀವಿ.
okay okay ಹ್ಞೂ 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 ಸರ್, 1 ಎಕರೆ ಟೊಮೊಟೊ ಬೆಳೆಗೆ ಎಷ್ಟು ಖರ್ಚು ಬರುತ್ತೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ?
ಹ್ಞೂ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕರೆಕ್ಟಾಗಿ ನೀಟಾಗಿ ಮಾಡಬೇಕು ಅಂದರೆ 2ರಿಂದ 3 ಲಕ್ಷ ಇರ್ಬೇಕು ಸರ್.
2ರಿಂದ 3 ಲಕ್ಷ ಬರುತ್ತೆ.
3 ಲಕ್ಷ ಬರುತ್ತೆ.
ಮೇ ಬಿ ಇನ್ನೂ ಜಾಸ್ತಿನೂ ಆಗ್ಬೋದು, ಇನ್ನೂ ಕಡಿಮೆನೂ ಆಗ್ಬೋದು ಮೇಂಟೆನೆನ್ಸ್ ಮೇಲೆ.
ಹಾಂ, ನಾವು ಮೈಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ ಹಾಂ ಸರ್, ಒಂದು ಎಕರೆಗೆ ಎಷ್ಟು ಇಳುವರಿ ಬರ್ಬೋದು, ಎಷ್ಟು ಬಾಕ್ಸ್ ಅಥವಾ ಟನ್ನು
ಸರ್, ಬಾಕ್ಸ್ ಅಂದರೆ ಒಂದು 1500ರಿಂದ 2000 ತೆಗಿಬೋದು ಸರ್.
ಈ ಸೀಸನಲ್ಲ?
ಈ ಸೀಸನಲ್ಲಾದರೆ ಒಂದು 3000, ಬೇಸಿಗೆಯಲ್ಲಾದರೆ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಅಲ್ಲ, ಬೇಸಿಗೆಯಲ್ಲಿ
ಬೇಸಿಗೆಯಲ್ಲೇ ಒಂದು 1500.
1500 ಬಾಕ್ಸ್ ಬರುತ್ತೆ.
ಹಾಂ ಹಾಂ
ಮತ್ತು ಮಾರ್ಕೆಟಲ್ಲಿ ಇಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ.
ಹ್ಞೂ ಹ್ಞೂ, ಒಂದು 200ರಿಂದ 300 ರೂಪಾಯಿ ಹೋದರೆ ಈ ಟೈಮಲ್ಲಿ ಬಂಡವಾಳ ಬರುತ್ತೆ.
ಹ್ಞೂ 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 ಹ್ಞೂ
ಬೇಸಿಗೆಯಲ್ಲಿ ಒಂದು 500 ರೂಪಾಯಿ ಮೇಲೆ ಹೋಗುತ್ತೆ.
ಮಿನಿಮಮ್ 500 ರೂಪಾಯಿ ಹೋಗಬೇಕು.
ಹಾಂ,
ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಒಡ್ಡಲ್ಲಿ.
ಒಡ್ಡಳ್ಳಿ.
ಹ್ಞೂ,
ಸರ್, ಸೀಡ್ಸ್ ಏನು ಮಾಡಲ್ಲ ನೀವು, ಹೈಬ್ರಿಡ್ಸು?
ನಾವು ಹೈಬ್ರಿಡ್ ಏನು ಮಾಡಲ್ಲ, ಬರೀ ನಾಟಿದೆ. ನಮ್ಮ ಮಾರ್ಕೆಟ್ ಹತ್ರ, ಅದಕ್ಕೆ.
ಹ್ಞೂ ಹ್ಞೂ ಸೊ ಇದು ಚೈತನ್ಯ ವೆರೈಟಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಹ್ಞೂ, ಚೆನ್ನಾಗಿದೆ,
ಫ್ರೂಟ್ ಸೆಟ್ಟಿಂಗು ಕ್ವಾಲಿಟಿ
ಚೆನ್ನಾಗಿದೆ.
ನಿಮ್ಮದು ನರ್ಸರಿ ಎಲ್ಲಿ ಬರುತ್ತೆ ಸರ್?
ಯಲವಳ್ಳಿ ಕ್ರಾಸಲ್ಲಿ.
ಯಾವ ಥರ ನಾರುಗಳು ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಚೈತನ್ಯ, ಚಾಂಪಿಯನ್, ಟೊಮಾಟೊ ನಾರು, ಹೂಕೋಸು.
ಟೊಮೊಟೊ ಇವಾಗ ಮೇಜರಾಗಿ ಟೊಮೊಟೊ ಕೇಳ್ತಾರೆ, ಯಾವ ಯಾವ ತಳಿಗಳು ಸಿಗುತ್ತೆ ನಿಮ್ಮ ಹತ್ರ?
ಹಾಂ, ಚಾಂಪಿಯನ್ನು, ಚೈತನ್ಯ, ಸಾಹೋ, ಬಾಹೋ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಿಗುತ್ತೆ.
ಎಲ್ಲ ಮೇಜರಾಗಿ ನಾಟಿ.
ಹ್ಞೂ, ಅಶುತೋಷ ಹಾಕಿದ್ದೀವಿ ಸೆಮ್ಮಿಸ್ ಅವ್ರದ್ದು, ಮತ್ತು ಅದಿಕ್ಕು
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಹಾಕಿದ್ವಿ.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ಹ್ಞೂ, ಲಾಭದಾಯಕನೇ ಸರ್, ನಷ್ಟ ಏನಿಲ್ಲ.
ಹ್ಞೂ ಹ್ಞೂ.
ಬಟ್ ಒಂದೊಂದು ಸರಿ ಕಡಿಮೆ ಅನಿಸ್ತದೆ, ಅದಕ್ಕೆ ನಾವು ಏನು ಬೇಜಾರು ಮಾಡ್ಕೋಬಾರ್ದು.
ಸರ್, ಇವಾಗ ಬಾಕ್ಸು 50ರಿಂದ 100 150 ಇದೆ.
ಹ್ಞೂ
ಮತ್ತು ಇನ್ನು ಲಾಸ್ಟು ಒಂದು ತಿಂಗಳು 2 ತಿಂಗಳ ಹಿಂದ್ಗಡೆ 500 1000 ಹೋಗಿತ್ತು.
ಹ್ಞೂ,
ಹೆಂಗೆ ಇದು ವೇರಿಯೇಷನ್ ಆಗ್ತಿದೆಯಲ್ಲ, ಕಾರಣ ತಿಳಿಸ್ತೀರಾ?
ಕಾರಣ ಬೇರೆ ಕಡೆ ಛತ್ತೀಸ್ಗಢ, ಮಹಾರಾಷ್ಟ್ರ ಈ ಕಡೆ ಸ್ವಲ್ಪ ಜಾಸ್ತಿ ಇರ್ತದೆ, ಅದಕ್ಕೆ ಕಡಿಮೆ ಬೆಲೆ ಹೋಗ್ತದೆ.
ಹ್ಞೂ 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 ಹ್ಞೂ
ಆ ಕಡೆ ಖಾಲಿ ಆದರೆ ನಮ್ಮ ಮಾಲಿಗೆ ಸ್ವಲ್ಪ ಡಿಮ್ಯಾಂಡ್ ಇರ್ತದೆ.
ಹ್ಞೂ ಹ್ಞೂ. ಅಂದರೆ ನಿಮ್ದು ಇನ್ನೂ ಬರೋದು ಇನ್ನೂ 1.5 ತಿಂಗಳಾಗುತ್ತೆ, ಮೇ ಬಿ ಏಪ್ರಿಲ್ಗೆ ಬರುತ್ತೆ.
ಒಂದು ತಿಂಗಳು ಏಪ್ರಿಲ್ ಫಸ್ಟ್ಗೆ. ಹಾಂ,
ಆ ಟೈಮಲ್ಲಿ ರೇಟ್ ಹೆಂಗಿರುತ್ತೆ, ಸಿಗುತ್ತಾ ಅಥವಾ ಹೆಂಗೆ?
ಹೆಂಗೆ ನಾವು ಹೇಳೋಕ್ಕಾಗಲ್ಲ. ರೈತರು ಒಂದು 200 ರೂಪಾಯಿಯಿಂದ 300 ರೂಪಾಯಿ ಇರ್ಬೋದು ಅಂದ್ಕೊಂಡಿದ್ದೀವಿ ಅಂದಾಜಾಗೆ, ನೋಡೋಣ ನಾವು.
ಅಲ್ಲ, ನಿಮ್ಮ ಅನುಭವ ಪ್ರಕಾರ ಒಂದು ಅಂದಾಜಾಗಿ. ಹಾಂ ಹಾಂ. ಇನ್ನೊಂದು 15 ದಿನ ಬಿಟ್ಟು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
15 ದಿನ ಬಿಟ್ಟು ನಾಟಿ ಮಾಡಿದ್ರೆ ರೇಟ್ ಸಿಗತ್ತೆ ಅನ್ನೋಕ್ಕೆ ಆಗಲ್ಲ.
ಹ್ಞೂ
ರೈತರು ಉಣ್ತಾನೆ ಇದ್ದೀವಿ, ನಾವು ಉಣಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾವ ಟೈಮ್ಗೆ ಏನಾಗತ್ತೋ ಯಾರೂ ಹೇಳೋಕ್ಕಾಗಲ್ಲ. ಇರೋ ಟೈಮು ಉಣ್ತಾ ಇರಬೇಕು, ಮಾಡ್ತಾ ಇರಬೇಕಷ್ಟೇ. ಬೆಲೆ ಚೆನ್ನಾಗಿ ಮಾಡಿದ್ರೆ ರೇಟ್ ಯಾವಾಗ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ. ಸರ್, ನಿಮಗೆ ಕೃಷಿ ಇಲಾಖೆ ಕಡೆಯಿಂದ ಕೃಷಿ ಭಾಗ್ಯ ಅಂತ ಈಗ ಹೊಸದಾಗಿ ಸ್ಕೀಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಯಾರೋ ಕೃಷಿ ಅಧಿಕಾರಿಗೆ ತಿಳಿಸಿದ್ರಾ ಹಿಂಗೆ?
ಹಾಂ ಹಾಂ, ನಮಗೇನು ಕೃಷಿ ಬಗ್ಗೆ ಗೊತ್ತಿಲ್ಲ, ಬಟ್ ಹೋದರೆ ಹೇಳ್ತಾರೆ ನಮಗೇನು
ಹ್ಞೂ ಹ್ಞೂ. ಅಲ್ಲ, ನಿಮ್ಮ ತೋಟದವರೆಗೂ ಬಂದು ಯಾರಾದರೂ ಕೃಷಿ ಅಧಿಕಾರಿಗಳು ಹೇಳಿದಾರಾ ಹಿಂಗೆ?
ನಮ್ಮ ತೋಟದ ಹತ್ರ ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ. ಮತ್ತು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಕಡೆಯಿಂದ ನಿಮಗೇನಾದರೂ ಸೌಲಭ್ಯ ಸಿಕ್ಕಿದೆಯಾ?
ಹ್ಞೂ ಹ್ಞೂ, ಕೇಂದ್ರ ಸರ್ಕಾರದಿಂದನೂ ಸಿಗಿದೆ, ರಾಜ್ಯ ಸರ್ಕಾರದಿಂದನೂ ಡ್ರಿಪ್ಪು ಈ ಥರ ಸಬ್ಸಿಡಿಗಳು ಬಂದಿದೆ.
ಹಾಂ ಹಾಂ. ಸಬ್ಸಿಡಿಗಳೇನಾದ್ರು ಬಂದಿದೆ? ಹಾಂ ಹಾಂ.
ಎರಡು ಕಡೆಯಿಂದ ಸಿಕ್ಕಿದೆ.
ಹ್ಞೂ ಹ್ಞೂ. ಸರ್, ಇದು ತಳಿ ಯಾವುದು?
ಚೈತನ್ಯ
ವಕ್ಕಲ್ ಸೀಡ್ಸ್ದು ಚೈತನ್ಯ.
ಚೈತನ್ಯ
ಓಕೆ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮೆಟೊ ಬೆಳೆ ಲಾಭದಾಯಕ ಮಾಡ್ಬೋದು?
ಮಾಡ್ಬೋದು, ಬಟ್ ಅದರಲ್ಲೇ ಇದ್ದು ಕೆಲಸ ಮಾಡ್ಬೇಕು. ನಾವು ಉಣಿದ್ದೀವಿ, ಬೆಳೆ ಮಾಡ್ತೀವಿ, ಕಡ್ಡಿಗಳು ಹಾಕಿದ್ದೀವಿ ಅಂದರೆ ಬೆಲೆ ಆಗಲ್ಲ ಈ ಟೈಮಲ್ಲಿ.
ಹ್ಞೂ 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 ಹ್ಞೂ
ಆದರೆ ವೈರಸ್ ಇದೆ, ನೀಟಾಗಿ ಔಷಧಿ ಹೊಡಿಬೇಕು.
ಹ್ಞೂ ಹ್ಞೂ
ಬೇತ್ಮಂಗ್ಲದಲ್ಲಿ ಚೆನ್ನಾಗಿ ಔಷಧಿಗಳು ಸಿಗ್ತವೆ, ನೀಟಾಗಿ ಹೋಗಿ ತಗೊಂಬಂದು ಹೊಡೆದ್ರೆ ಚೆನ್ನಾಗಿ ಬರ್ತವೆ.
ಹ್ಞೂ ಹ್ಞೂ. ಸರ್, ಈ ಕಡ್ಡಿಗಳು ಎಲ್ಲಿಂದ ತರ್ತೀರಾ? ಸುಮಾರು ಜನ ರೇಟ್ ಜಾಸ್ತಿ ಇತ್ತೀಚೆಗೆ ಅಂತ ಹೇಳ್ತಾರೆ.
ಇತ್ತೀಚೆಗೆ ನಾವು ಈ ಕಡೆನೇ ತಗೊತಾ ಇದ್ದೀವಿ
ಓಕೆ
ತೋಪುಗಳಲ್ಲಿ, ಬಟ್ ಲೋಕಲಲ್ಲಿ ತಗೊತೀವಿ.
ಓಕೆ, ಇಲ್ಲೇ ನಿಮ್ಮ ಲೋಕಲ್ ತಗೊತೀರೇನಾ? ಸರ್, ನಿಮ್ಮ ಅನುಭವ ಪ್ರಕಾರ ನೀಲಗಿರಿ ಕಡ್ಡಿ ಬೆಸ್ಟಾ, ಬಿದಿರು ಕಡ್ಡಿ ಬೆಸ್ಟಾ?
ನಾವು ಇದುವರೆಗೂ ನೀಲಗಿರಿನೇ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ.
ಇನ್ನು ಫಸ್ಟ್ ಟೈಮ್ ಬಿದಿರು ಕಡ್ಡಿಗಳು ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಅಲ್ಲ, ಈ ಲೈಫ್ ಯಾವ್ದು ಬರುತ್ತೆ?
ಲೈಫು ಬಿದಿರು ಕಡ್ಡಿಗಳು ಬರ್ತಾವೆ ಲೈಫು ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಸರ್, ಮತ್ತು ಈ ನಿಮ್ಮ ಟೊಮೆಟೊ ಬೆಳೆಯಲ್ಲಿ ವೈರಸ್ಗೆ ಯಾವ ಔಷಧಿ ಬೆಸ್ಟ್ ಅಂತೀರಾ ಹೇಳ್ತೀರಾ?
ಹ್ಞೂ ಹ್ಞೂ ಸರ್, ಔಷಧಿ ಅಂದರೆ ಒಂದು 4-5 ಇದೆ.
ಹ್ಞೂ ಹ್ಞೂ.
ಅಲ್ಲಿ ಬೇತ್ಮಂಗ್ಲ ಹತ್ರ ಹೋದರೆ ಹೇಳ್ತಾರೆ ಸರ್, ಕೊಡ್ತಾರೆ ಔಷಧಿ.
ಓಕೆ ಇಲ್ಲ, ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಾಗಿದೆ.